मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತು ಎರಡನೆಯ ವಿಶೇಷ ಚರ್ಚೆ, ಚರ್ಚೆ ಅನ್ನೋಕ್ಕಿಂತ ನಿಮಗೆ ಮಾಹಿತಿ ನಮ್ಮ ಚಾನೆಲ್ನ ಎಲ್ಲ ವೀಕ್ಷಕರಿಗೆ, ನಮ್ಮ ಚಾನೆಲ್ ವೀಕ್ಷಕರಿಗೆ, ಅದರಲ್ಲೂ ವೀಕ್ಷಕರು ನಮ್ಮ ಅಭಿಮಾನಿಗಳು ಇದ್ದಾರೆ, ಹಾಗೆ ನಮ್ಮ ವಿರೋಧಿಗಳು ಕೂಡ ನಮ್ಮ ಚಾನೆಲ್ ಜಾಸ್ತಿ ನೋಡಿ. ಇಲ್ಲಿ ಇವತ್ತು national hero, hero of the nation ಯಾರು ಅಂದ್ರೆ ಸುಭಾಷ್ ಚಂದ್ರ ಬೋಸ್. ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮದಿನ ಇವತ್ತು. ಜನ್ಮ ಸುಭಾಷ್ ಚಂದ್ರ ಬೋಸ್ ಅವರನ್ನೇ ಮುಂದಿಟ್ಕೊಂಡು ಬಿಜೆಪಿ ಆಟ ಆಡ್ತು, ದಾಖಲೆಗಳನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತು. ಅವರ ಸಾವನ್ನ ಕುರಿತಂತೂ ಸಾಕಷ್ಟು ನಾವು ಸಂಚಾಗಿತ್ತು, ಅವ್ರನ್ನ ಎಲ್ಲ ಬಹಿರಂಗ ಪಡಿಸ್ತೀವಿ ಅಂತ ಹೇಳಿ ಸಾಕಷ್ಟು ಆಟಗಳನ್ನ ಆಡ್ತು. ಕೊನೆಗೆ ಅವರ ಪುತ್ರಿನೇ, ಸುಭಾಷ್ ಚಂದ್ರ ಅವರ ಪುತ್ರಿಯೇ ಬಿಜೆಪಿಗೆ ತರಾಟೆ ತೆಗೆದುಕೊಂಡ್ರು. ಇದೆಲ್ಲರ ಜೊತೆಗೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ವಾಟ್ಸಪ್ ಯೂನಿವರ್ಸಿಟಿಲಿ ಸುಭಾಷ್ ಚಂದ್ರ ಬೋಸ್ ಗಾಂಧಿ ವಿರುದ್ಧ ಇದ್ರು, ಕಾಂಗ್ರೆಸ್ ವಿರುದ್ಧ ಇದ್ರು ಅಂತ ಹೇಳಿ ಕತೆ, ನರೇಟಿವ್ ಕತೆ ಕಟ್ತಾ ಇದ್ದಾರೆ. ಈ ಕತೆ ಕಟ್ಟೋದಕ್ಕೆ ಈ ಕತೆ ಕಟ್ಟೋದಕ್ಕೆ ಹೆಸರುವಾಸಿ ಮತ್ತು ಫೇಮಸ್ ಮತ್ತು ಅದೇ ಉದ್ಯೋಗ ಅವರಿಗೆ ಯಾವ್ದು ಬಿಜೆಪಿ ಮತ್ತು ಆರ್ ಎಸ್ ಎಸ್ಗೆ. ಆ ಕತೆಗಳನ್ನ ಕಟ್ಟಿ ಸುಭಾಷ್ ಚಂದ್ರ ಬೋಸ್ ಸರ್ನು ಹೈಜಾಕ್ ಮಾಡೋದಕ್ಕೆ ಬಹಳ ಪ್ರಯತ್ನ ಪಟ್ಟರು, ಆದ್ರೆ ಹೈಜಾಕ್ ಆಗಿದೆ. ಸತ್ಯ ದಾಖಲಾಗಿದೆ, ಇತಿಹಾಸ ದಾಖಲಾಗಿದೆ. ಅದೇನು ಅಂತ ಹೇಳಿ ಈಗ ನಾವು ನಿಮಗೆ ವಿವರಿಸ್ತಾ ಹೋಗ್ತೀವಿ. ಸುಭಾಷ್ ಚಂದ್ರ ಬೋಸ್ರ ಕುರಿತಂತೆ ಒಂದು ಅತ್ಯುನ್ನತ ಮಾಹಿತಿಗಳನ್ನ ಮತ್ತು ಬಿಜೆಪಿ ಆಟ ಆಡಿದ ಮಾಹಿತಿಗಳನ್ನ ನಿಮ್ಮ ಮುಂದೆ ಇಡ್ತೀವಿ. ಸರ್, ಇವತ್ತಿನ ವಿಶೇಷ ಚರ್ಚೆಗೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ
ಸರ್. ಸುಭಾಷ್ ಚಂದ್ರ ಬೋಸ್ ಅವರ ಸಾವನ್ನ ಇಟ್ಕೊಂಡು ಬಿಜೆಪಿ ನಾನೇನೋ ದೊಡ್ಡ ಮಹಾ ಹೇಳ್ತೀನಿ ಅಂತೇಳಿ ಕ್ಲೋಸ್ಡ್ ಫೈಲ್ಸ್ ನ ಡಿಕೋಡ್ ಮಾಡ್ತೀವಿ ಅಂತ ಹೇಳಿ ಅವೆಲ್ಲವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಸತ್ಯ ಆಚೆಗೆ ಬರಲೇ ಇಲ್ಲ ಅಲ್ಲಿ. ಯಾಕಂದ್ರೆ ಸತ್ಯ ಅಂದ್ರೆ ಎಲ್ಲ ಹಾಗೆ ಗೊತ್ತಿತ್ತು, ಆದ್ರೆ ಏನು ಬರ್ಲಿಲ್ಲ. ಆದ್ರೆ ಜನರಿಗೆ ದಿಕ್ಕು ತಪ್ಪಿಸಿದ್ ಮಾತ್ರ ಬಿಜೆಪಿ.
ನೋಡಿ, ಆರ್ ಎಸ್ ಎಸ್ ಅದರ ಗರಡಿಯಲ್ಲಿ ಬೆಳೆದು ಬಂದಂತಹ ಬಿಜೆಪಿ ಹೆಚ್ಚಿಗೇನು ಹೇಳಬೇಕಾಗಿಲ್ಲ ಅವ್ರ ಬಗ್ಗೆ. ಇಡೀ ರಾಜ್ಯಾದ್ಯಂತ ಅಥವಾ ದೇಶಾದ್ಯಂತ ಅದಕ್ಕೆ ಸಿಕ್ಕಿರುವಂತ ಒಂದು ದೊಡ್ಡ ಟೈಟಲ್ ಅಂದ್ರೆ ಹೆಣದ ರಾಜಕೀಯ ಮಾಡುವಂತವ್ರು ಅಂತ.
ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಸುಮಾರು ಮೂವತ್ತು ವರ್ಷಗಳಿಂದ ಈಚೆಗೆ ಬಿಜೆಪಿ ಒಂದಷ್ಟು ಅಧಿಕಾರವನ್ನ ನೋಡುವಂತಹ ಕೆಲಸ ಪ್ರಾರಂಭ ಆಯಿತು. ಜನಸಂಘದ ಕಾಲದಲ್ಲಿ ಉತ್ತರ ಪ್ರದೇಶದಲ್ಲಿ ಅಧಿಕಾರ ಹಿಡಿದಿತ್ತು ಮೈತ್ರಿ ಸರ್ಕಾರ ಸಾವಿರದ ಒಂಬೈನೂರ ಅರವತ್ತೇಳು. ಅದರ ನಂತರ ಅದು ಅಧಿಕಾರ ಹಿಡಿದಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ. ಅಲ್ಲಿಯವರೆಗೆ ಅಂದ್ರೆ ಸುಮಾರು ಇಪ್ಪತ್ತೈದು ವರ್ಷಗಳ ನಂತರ ಅದು ಅಧಿಕಾರ ಹಿಡಿತು. ಆ ಅಧಿಕಾರ ಹಿಡಿದ ನಂತರ ಮತ್ತೆ ಎಲ್ಲ ಕಳ್ಕೊಂಡಿತ್ತು. ಮತ್ತೆ ಒಂದು ಹತ್ತು ಹದಿನೈದು ವರ್ಷಗಳ ನಂತರ ಮತ್ತೆ ಎಲ್ಲಾ ಕಡೆಗೆ ಬಿಜೆಪಿ ಬರ್ತಾ ಇದೆ. ಆದ್ರೆ ಬಂದ ಮೇಲೆ ಆ ಸರ್ಕಾರವನ್ನ ಉರುಳು ಉಳಿಸ್ಕೊಳ್ಳಿಕ್ಕೆ ಅವರು ಮಾಡದಂತ ತಂತ್ರಗಾರಿಕೆ ಅಥವಾ ಮತ್ತೆ ಅಧಿಕಾರ ಹಿಡಿಯುವಂತಹ ಒಂದು ಕೆಲಸಕ್ಕೆ ಅವರು ಉಪಯೋಗಿಸ್ಕೊಂಡಿದ್ದೆ ಹಿಂದುತ್ವದ ಹೆಸರನ್ನ ಬಳಸ್ಕೊಂಡು ಹಿಂದುತ್ವದ ಪ್ರಚೋದನೆ ಮಾಡಿ, ಅಂದ್ರೆ ಆ ಪ್ರಚೋದನೆ ಅಂದ್ರೆ ಒಂದು ರೀತಿಯಲ್ಲಿ ದ್ವೇಷ ಅಸೂಯೆಯನ್ನ ಬಿತ್ತಿ ಬೆಳೆಸಿ ಆ ಬೆಳೆಯ ಫಸಲು ಏನು ಅಂದ್ರೆ ಬೀದಿ ಹೆಣ. ಆ ಬೀದಿ ಹೆಣವನ್ನೇ ರಾಜಕೀಯಕ್ಕೆ ಮಾಡಿಕೊಂಡು ಮುಂದೆ ಬಂದಂಥದ್ದು. ಇದ್ರ ಬಗ್ಗೆ ನಾನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಅಂತಹದ್ದೇ ಕೆಲಸಕ್ಕೆ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿನಲ್ಲಿ ಬಿಜೆಪಿ ಮುಂದಾಯ್ತು. ಅದಕ್ಕೆ ಬೇಕಾದಂತಹ ಹೆಣ ಯಾವ್ದಪ್ಪ? ಅದು ಲೋಕಸಭೆ ಚುನಾವಣೆ ಆಗಿದ್ದರಿಂದ ಆ ದೇಶದ ಅತ್ಯಂತ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ, ಜಗತ್ತಿನಲ್ಲಿ ಒಂದು ರೀತಿಯಲ್ಲಿ ವಿಶೇಷವಾದಂತಹ ಒಂದು ಕೆಲಸವನ್ನ ಪ್ರಾರಂಭ ಮಾಡಿ ಅದರಲ್ಲಿ ಯಶಸ್ಸನ್ನು ಕಂಡಿಡಿದಿದ್ದಂತಹ ಒಬ್ಬ ನಾಯಕ. ಅಂದ್ರೆ ಇದನ್ನ ಯಾಕೆ ನಾನು ಇಷ್ಟು ವರ್ಣನೆ ಮಾಡ್ತಿದ್ದೀನಿ ಅಂದ್ರೆ, ಬೇರೆ ದೇಶದಲ್ಲಿ ನಮ್ ದೇಶಕ್ಕೋಸ್ಕರ ಸೈನ್ಯ ಕಟ್ಟೋದಿದೆಯಲ್ಲ, ಇದು ಸಣ್ಣ ವಿಷಯ ಅಲ್ಲ. ನಮ್ಮ ದೇಶದ ಒಳಗಡೆ ಇರುವಂತಹ ಶತ್ರುಗಳನ್ನ ಓಡಿಸ್ಲಿಕ್ಕೆ, ಅಂದ್ರೆ ಬ್ರಿಟಿಷರನ್ನು ಓಡಿಸ್ಲಿಕ್ಕೆ ಒಂದ್ ರೀತಿಯ ಸೈನ್ಯ ಕಟ್ಟಿದ್ರೆ ಅದು ಬೇರೆ ಆಗ್ತಿತ್ತು. ಆದ್ರೆ ಜಗತ್ತಿನಲ್ಲಿ ಎಲ್ಲಾ ದೇಶಗಳಲ್ಲೂ ಎಲ್ಲೋ ಒಂದ್ ಕಡೆ ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತ ಹೆಸರನ್ನ ಪಡೆದಿದ್ದಂತಹ ಬ್ರಿಟಿಷರ ವಿರುದ್ಧ ಹೊರಗಿನ ದೇಶಗಳಲ್ಲಿ ನಮ್ಮ ದೇಶದ ರಕ್ಷಣೆಗೋಸ್ಕರ ಸೈನ್ಯ ಕಟ್ಟಿದ್ರಲ್ಲ, ಆಜಾದ್ ಹಿಂದ್ ಫೌಜ್ ಅನ್ನುವಂತಹ ಸೈನ್ಯವನ್ನು ಕಟ್ಟಿದ್ರಲ್ಲ, ಅಂತಹ ಸುಭಾಷ್ ಚಂದ್ರ ಬೋಸ್ ಅವರ ಸಾವು ಅದಕ್ಕೆ ಯಾವುದೋ ಒಂದು ಪಿತೂರಿಯಿಂದ ಗಾಂಧಿ ಮತ್ತೆ ನೆಹರು ಮಾಡಿಸಿ ಅವರನ್ನ ಕೊಂದ್ಬಿಟ್ರು ಅನ್ನುವಂತಹ ಒಂದು ಅವತ್ತಿನ ಕಾಲದ ಆರ್ ಎಸ್ ಎಸ್ ಬಿಜೆಪಿಯವರು ಮಾಡಿದ್ರು, ಅಂದ್ರೆ ಅವತ್ತಿನ ಸಂಘ ಪರಿವಾರದ ಪ್ರಮುಖರು ಮಾಡಿದ್ರು ಅನ್ನುವಂತಹ ಒಂದು ಗುಮಾನಿ ಈ ಈಗ ನಾವು ಕೇಳ್ತಾ ಇದ್ದೀವಿ. ಅದನ್ನ ವಿರೋಧಿಸಿ, ಅಂದ್ರೆ ಅವತ್ತು ಈ ಸುಭಾಷ್ ಚಂದ್ರ ಬೋಸರು ಸತ್ತಿದ್ದೇ ಗಾಂಧಿ ಮತ್ತೆ ನೆಹರುವಿನ ಷಡ್ಯಂತ್ರ ಕುತಂತ್ರದಿಂದ ಅನ್ನುವಂತಹ ಒಂದು ಪಿತೂರಿಯನ್ನ ಅವತ್ತು ಊದಿದ್ರು. ಅದು ಊದಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಸುಭಾಷ್ ಚಂದ್ರ ಬೋಸರು ಚೈನಾ ಮತ್ತು ರಷ್ಯಾದಲ್ಲಿ ಒಂದಿಷ್ಟು ಅವರ ಸಹಾಯದೊಂದಿಗೆ ಸೈನ್ಯ ಕಟ್ಟಬೇಕು ಅಂತ ಹೋಗಿದ್ರು. ಆದ್ರೆ ಈ ಸೈನ್ಯ ಕಟ್ಟಕ್ ಹೋಗಿದ್ದು ಗಾಂಧಿ ನೆಹರುಗೆ ಇಷ್ಟ ಇಲ್ಲ. ಇವರು ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಪರವಾಗಿರುವಂತಹ ವ್ಯಕ್ತಿಗಳು. ಹಾಗಾಗಿ ಇವರು ಪಿತೂರಿ ಮಾಡಿ ಅವರನ್ನ ಕೊಂದ್ರು ಅನ್ನುವಂಥದ್ದನ್ನ. ಆದ್ರೆ ಆಕ್ಚುಲಿ ಆಗಿರ್ಲಿಲ್ಲಂತೆ. ನಾನು ಕತೆ ಕೇಳಿರುವಂಥದ್ದು ಅದು ಏನು ಅಂತ ಹೇಳಿದ್ರೆ, ಆಜಾದ್ ಹಿಂದ್ ಫೌಜ್ ಅವರ ಎರಡು ನೌಕೆಗಳಿತ್ತು. ಆ ನೌಕೆಗಳಿಗೆ ಗಾಂಧಿ ಮತ್ತೆ ನೆಹರು ಅನ್ನುವಂಥ ಹೆಸರನ್ನೇ ಇಟ್ಕೊಂಡಿದ್ರಂತೆ. ಆದ್ರೆ ಅಷ್ಟು ಆತ್ಮೀಯ ಸಂಬಂಧಗಳಿದ್ರು ಕೂಡ, ಅವರ ಒಳ ಸಂಬಂಧಗಳು ಚೆನ್ನಾಗಿದ್ರು ಕೂಡ, ಅವರಲ್ಲಿ ಏನೋ ಒಂದು ಭಾವನೆ ಇದ್ದಿದ್ದೇನು ಅಂದ್ರೆ, ಕೇವಲ ಅಹಿಂಸೆಯಿಂದ ಮಾತ್ರ ಅಥವಾ ಸತ್ಯಾಗ್ರಹದಿಂದ ಮಾತ್ರ ನಮಗೆ ಸ್ವಾತಂತ್ರ್ಯ ಸಿಗ್ತದೆ ಅನ್ನುವಂಥದ್ದು ನಾವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಸೈನಿಕರಿಂದ, ಬ್ರಿಟಿಷ್ ಸೈನಿಕರನ್ನು ಎದುರಿಸಿದಾಗ ಅವರಿಗೆ ಹೆದರಿಕೆ ಬರುತ್ತೆ, ಆಗ ದೇಶ ಬಿಟ್ಟು ಹೋಗ್ತಾರೆ ಅನ್ನುವಂತಹ ವಿಚಾರವನ್ನ ಹೊಂದಿದ್ದಂಥವರು ಸುಭಾಷ್ ಚಂದ್ರ ಬೋಸ್. ಅಷ್ಟೇ. ಅಂದ್ರೆ ಇಬ್ಬರದು ಗುರಿ ಒಂದೇ ಇದ್ದಿದ್ದು ಸ್ವಾತಂತ್ರ್ಯ, ಆದ್ರೆ ಹೊರಟಂತ ದಾರಿ ಮಾತ್ರ ಸ್ವಲ್ಪ ಬೇರೆ ಬೇರೆ ಆಗಿತ್ತು. ಅದನ್ನ ಇವರು ಬೇರೆ ರೀತಿಯಿಂದ ಬಿಂಬಿಸಿ ಅಲ್ಲಿ ಹೆಣದ ರಾಜಕೀಯ ಮಾಡುವಂಥದ್ದನ್ನ ಮಾಡಿದ್ರು. ಆದ್ರೆ ಅವತ್ತಿನಿಂದ ಇವತ್ತಿನವರೆಗೆ ಅವರು ಬೇಕಾಗಿರ್ಲಿಲ್ಲ ಇವರಿಗೆ, ಆರ್ ಎಸ್ ಎಸ್ ಬಿಜೆಪಿನವರಿಗೆ. ಆದ್ರೆ ಇತ್ತೀಚೆಗೆ ಐದು ವರ್ಷದ ಹಿಂದೆ ಅವರ ಈ ಪಿತೂರಿಯ ಮೂಲಕನೇ ಸುಭಾಷ್ ಬಾಬು ಅವರನ್ನ ಕೊಂದ್ರು ಅನ್ನುವಂಥದ್ದನ್ನ ಪ್ರಚಾರ ಮಾಡಿಕೊಂಡು, ಆ ಪ್ರಚಾರದಿಂದ ಮತ ಗಳಿಕೆ ಮಾಡಿಕೊಂಡು ಅಧಿಕಾರ ಹಿಡಿದು ಅದನ್ನ ನಾವು ಆ ಪಿತೂರಿಯನ್ನ ಪೂರ್ತಿ ಬಟಾಬೈಲು ಮಾಡ್ತೀವಿ ಅಂತ ಹೊರಟರು. ಆದ್ರೆ ಕೊನೆಗೆ ಅವ್ರು ಏನು ಬಟಾಬೈಲು ಮಾಡ್ಲಿಕ್ಕೆ ಆಗ್ಲಿಲ್ಲ. ಸಾವಿರದ ಇನ್ನೂರು ಪುಟಗಳಷ್ಟು ಮಾಹಿತಿಯನ್ನ ಅವರು ಬಿಡುಗಡೆ ಮಾಡ್ತಾರೆ. ಆದ್ರೆ ಸಾವಿರದ ಇನ್ನೂರು ಪುಟಗಳ ಆ ಏನು ಬಿಡುಗಡೆ ಮಾಡ್ತಾರೆ, ಅದರಲ್ಲಿ ಎಲ್ಲಿಯೂ ಕೂಡ ಯಾವುದೇ ಪಿತೂರಿ ಬಹಿರಂಗ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಇಂಗು ತಿಂದ ಮಂಗನಂತೆ ಬಿಜೆಪಿಯವರು ಕೊನೆಗೆ ಮುಖ ಅದ್ರಾಕೊಂಡು ಅಂತ ಹೇಳ್ತಾರೆ ಹಳ್ಳಿ ಕಡೆ, ಅಂದ್ರೆ ಮುಖ ಕೆಳಕ್ ಹಾಕೊಂಡು ಸುಮ್ನೆ ಕೂತ್ಕೊಂಡ್ರು. ಅದ್ರ ಬಗ್ಗೆ ಸೊಲ್ಲೆ ಇಲ್ಲ, ಬಾಯೇ ಬಿಡ್ತಾ ಇಲ್ಲ. ಇದೇ ರೀತಿ ಅಲ್ಲಿಂದ ಇಲ್ಲಿಯವರೆಗೆ ಬರೀ ಸುಳ್ಳಿನ ತುತ್ತೂರಿ ಓದುವಂತಹ ಬಿಜೆಪಿಯವರಿಗೆ ಬೇರೆ ಏನು ಮಾಡ್ಲಿಕ್ಕಾಗಿಲ್ಲ. ಆದರೆ ಅವತ್ತು ಇದೇ ಸುಭಾಷ್ ಚಂದ್ರ ಬೋಸರನ್ನ ಒಂದ್ ರೀತಿಯಲ್ಲಿ ಲೆಫ್ಟಿಸ್ಟ್ ಅನ್ನುವಂಥದ್ದೋ ಅಥವಾ ಕಾಂಗ್ರೆಸ್ ಅನ್ನುವಂಥದ್ದೋ ಈ ಎರಡೂ ವಿಚಾರಗಳನ್ನ ಇಟ್ಕೊಂಡು ವಿರೋಧ ಮಾಡಿದಂತಹ ಸಂಘ ಪರಿವಾರದವರು ಇವತ್ತು ಅದು ಯಾವ ಮುಖ ಇಟ್ಕೊಂಡು ಸುಭಾಷ್ ಚಂದ್ರ ಬೋಸರು ದೇಶಭಕ್ತರು ಅಂತ ಹೇಳಿ ಅವರ ಆ ಜನ್ಮದಿನ ಆಚರಣೆ ಮಾಡಿದ್ರೋ ಗೊತ್ತಿಲ್ಲ. ಅದರಲ್ಲಿಯೂ ಅತ್ಯಂತ ಮುಖ್ಯವಾಗಿ ಸ್ವಾತಂತ್ರ್ಯ ಹೋರಾಟಗಾರರು ಸುಭಾಷ್ ಚಂದ್ರ ಬೋಸ್ ಕೇವಲ ಎಂಟತ್ತು ದಿನಗಳ ಹಿಂದೆ ಸ್ವಾತಂತ್ರ್ಯ ನಮಗೆ ಸಿಕ್ಕಿದ್ದೇ ರಾಮ ಮಂದಿರದಿಂದ ಅಂತ ಹೇಳಿದಂತಹ ಮೋಹನ್ ಭಾಗವತ್, ಆ ಆರ್ ಎಸ್ ಎಸ್ ನ ಗಡಿಯಲ್ಲಿ ಬೆಳಕು ಬಂದಂತಹ ಬಿಜೆಪಿಯವರು ಇವತ್ತು ಯಾಕೆ ಸುಭಾಷ್ ಚಂದ್ರ ಬೋಸರ ಜಯಂತಿಯನ್ನು ಆಚರಣೆ ಮಾಡಿದ್ರು? ಇಂತಹ ಲಜ್ಜೆಗೆಟ್ಟ, ಮಾನಗೆಟ್ಟ, ನಾಚಿಕೆ ಇಲ್ಲದ ಜನರನ್ನ ಈ ಜಗತ್ತಿನಲ್ಲಿ ಇನ್ನೆಲ್ಲೂ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಒಂದ್ ಕಡೆ ಹೇಳ್ತಾರೆ ರಾಮ ಮಂದಿರ ಕಟ್ಟಿದ್ದೆ ಸ್ವಾತಂತ್ರ್ಯ ಅಂತ ಹೇಳ್ತಾರೆ, ಇನ್ನೊಂದ್ ಕಡೆ ಹೋಗಿ ಸ್ವಾತಂತ್ರ್ಯ ಹೋರಾಟಗಾರರು ಸುಭಾಷ್ ಚಂದ್ರ ಬೋಸರಿಗೆ ಅಮರ್ ರಹೇ, ಅವರಿಗೆ ಜಿಂದಾಬಾದ್ ಅಂತ ಹೇಳ್ತಾರೆ. ಇಂಥ ಮೂರ್ಖ ಮುಟ್ಟಾಳರನ್ನ ನಾವು ಯಾವ ರೀತಿ ಹೇಳಬೇಕು? ಸುಭಾಷ್ ಚಂದ್ರ ಬೋಸರು ಅಪ್ಪಟ ಸ್ವಾತಂತ್ರ್ಯ ಹೋರಾಟಗಾರರ ವಿನಃ ಈ ರೀತಿ ಮಂದಿರದ ಪರವಾಗಿ ಹೋರಾಟ ಮಾಡಿದವರು ಅಲ್ಲ.
ಎಸ್, ಇಲ್ಲಿ ನಾವು ಇನ್ನೊಂದು ಆ, ಇಲ್ಲಿ ಮುಖ್ಯವಾಗಿ ನಾವು ನೋಡ್ಬೇಕಾಗಿರೋ ಸರ್, ಆರ್ ಎಸ್ ಎಸ್ ಮತ್ತು ಬಿಜೆಪಿ ಏನ್ ಹಬ್ಬಿಸ್ತಾ ಇದೆ, ಕಾಂಗ್ರೆಸ್ ಮತ್ತು ಆ ಸುಭಾಷ್ ಚಂದ್ರ ಬೋಸ್ ನಡುವೆ ಒಂದು ಭೇದ ಇತ್ತು, ಒಡಕಿತ್ತು ಅಂತ ಹೇಳಿ ಹೇಳ್ತಾರೆ ಅನ್ನೋ ಒಂದು ಸುದ್ದಿಯನ್ನ ವಾಟ್ಸಪ್ ಗಳಲ್ಲಿ ಹಬ್ಬಿಸ್ತಾ ಇದ್ದಾರೆ. ಮತ್ತು ಆ ಸುಭಾಷ್ ಚಂದ್ರ ಬೋಸ್ ಹೋರಾಡಿದ್ರು, ಆದ್ರೆ ಸ್ವಾತಂತ್ರ್ಯವನ್ನ ನೆಹರು ಮತ್ತೆ ಗಾಂಧಿ ಅನುಭವಿಸಿದ್ರು ಅಂತೇಳಿ ಸುಳ್ಳು ಪ್ರಾಪಗಂಡವನ್ನ ಮಾಡ್ತಾರೆ. ಆದ್ರೆ ನಿಜವಾಗಿ ನಿಜವಾಗಿ ಸುಭಾಷ್ ಚಂದ್ರ ಬೋಸ್ ಯಾವ ರೀತಿ ಆರ್ ಎಸ್ ಎಸ್ ಮತ್ತು ಹಿಂದೂ ಮಹಾಸಭಾವನ್ನ ಯಾವ ರೀತಿ ಅವರು ಅವರು ಟ್ರೀಟ್ ಮಾಡಿದ್ರು ಅಂತ ಹೇಳಿ ಒಂದು ಮಾಹಿತಿ ಏನ್ ನಮಗೆ ಈಗ ಸಿಗ್ತಾ ಇದೆ ಅಂತಂದ್ರೆ, ಹಿಂದೂ ಮಹಾಸಭಾ ಅವ್ರು ಒಂದ್ ಕಡೆ ಬರೀತಾರೆ, ಡಿಸೆಂಬರ್ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಪೊಲಿಟಿಕಲ್ ವೀಕ್ಲಿ ಫಾರ್ವರ್ಡ್ ಬ್ಲಾಕ್ ಅನ್ನೋ ಫಾರ್ವರ್ಡ್ ಬ್ಲಾಕ್ ಅನ್ನೋ ಪೊಲಿಟಿಕಲ್ ವೀಕ್ಲಿಯಲ್ಲಿ ಬರೀತಾರೆ ಅವರು. Hindu Mahasabha has doing incalculable harm to the idea of Indian nationhood by underlining the communal differences, by lumping all the Muslims together. We cannot oblige Mister Savarkar by ignoring the contributions of nationalist Muslims to the cause of India. ಇಲ್ಲಿ ಬರೀತಾರೆ, ಇಲ್ಲಿ ಸುಭಾಷ್ ಚಂದ್ರ ಬೋಸ್ ಮುಸ್ಲಿಮರನ್ನ ಒಡೆದು ಈ ಸಾವರ್ಕರ್ ತೊಂದರೆ ಮಾಡ್ತಾ ಇದ್ದಾರೆ, ನಾವು ಮುಸ್ಲಿಮರನ್ನ ನಾವು ನೆಗ್ಲೆಕ್ಟ್ ಮಾಡಕ್ ಸಾಧ್ಯವೇ ಇಲ್ಲ ಅಂತ ಬರೀತಾರೆ. ಆದ್ರೆ ಇಲ್ಲಿ ಮುಖ್ಯವಾಗಿ ನೀವು ಆಗ್ಲೇ ಹೇಳ್ದಾಗೆ ಗಾಂಧಿ ಮತ್ತೆ ನೆಹರು ಅವರನ್ನ ಸುಭಾಷ್ ಚಂದ್ರ ಬೋಸ್ ಹೆಸರಿಟ್ಕೊಂಡಿದ್ರು, ಹಾಗೆ ಅವ್ರ ಜೊತೆ ಮಾತಾಡ್ತಿದ್ರು ಕೂಡ.
ನೋಡಿ,
ಆದ್ರೆ ಇಲ್ಲಿ ಆರ್ ಎಸ್ ಎಸ್ ತನ್ನ ಪರವಾಗಿ ಸುಭಾಷ್ ಚಂದ್ರ ಬೋಸ್ ಮಾಡ್ಕೊಳಕ್ ಹೋದ್ರು ಕೂಡ, ಆದ್ರೆ ದಾಖಲಿಸಿದ್ದಾರೆ ದಾಖಲಿಸಿದ್ದಾರೆ ಸುಭಾಷ್ ಚಂದ್ರ ಬೋಸ್, ಇದು ಸಾವರ್ಕರ್ ತಪ್ಪು, ಹಿಂದೂ ಮಹಾಸಭಾ ಮಾಡ್ತಾರೆ ತಪ್ಪು ಅಂತ ಹೇಳಿ ದಾಖಲಿಸಿದ್ದಾರೆ. ತಾವೇನ್ ಹೇಳ್ತಾರೆ?
ನೋಡಿ, ಅವರು ಯಾವ ಮುಸಲ್ಮಾನರ ಪರನೂ ಇರ್ಲಿಲ್ಲ, ಯಾವ ಹಿಂದುತ್ವದ ಪರವೂ ಇರ್ಲಿಲ್ಲ. ರಾಷ್ಟ್ರೀಯತೆ ಅನ್ನುವಂಥ ಹೆಸರಿನಲ್ಲಿ ಕುರುಡು ದೇಶಭಕ್ತಿಯು ಅವ್ರಿಗಿರ್ಲಿಲ್ಲ.
ಆರ್ ಎಸ್ ಎಸ್ ನವರು ಕುರುಡು ದೇಶಭಕ್ತಿ, ನಾಟಕೀಯ ದೇಶಭಕ್ತಿ, ನಾಟಕೀಯ ರಾಷ್ಟ್ರೀಯತೆ ಅದ್ಯಾವುದು ಅವ್ರದ್ದಲ್ಲ. ಹಾಗೆ ನೋಡಿದ್ದರೆ ಅವರ ಹೋರಾಟದ ಸಂದರ್ಭದಲ್ಲಿ ವಂದೇ ಮಾತರಂ ಅನ್ನುವಂಥ ಘೋಷಣೆ ಇಡೀ ದೇಶಾದ್ಯಂತ ಮೊಳಗುತ್ತಾ ಇತ್ತು. ಆ ವಂದೇ ಮಾತರಮ್ಮು ನಿಜವಾಗಿಯೂ ಇವತ್ತೇನು ಆರ್ ಎಸ್ ಎಸ್ನವರು ಹೇಳ್ತಾ ಇದ್ದಾರೆ ವಂದೇ ಮಾತರಂ ರಾಷ್ಟ್ರಗೀತೆ ಆಗಬೇಕು ಅನ್ನುವಂಥದ್ದನ್ನು ಈಗೇನ್ ಹೇಳ್ತಾ ಇದ್ದಾರೆ, ನಿಜವಾದ ರಾಷ್ಟ್ರೀಯರು ವಂದೇ ಮಾತರಮನ್ನ ರಾಷ್ಟ್ರಗೀತೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲೇ ಸುಭಾಷ್ ಚಂದ್ರ ಬೋಸು ಸ್ವಾತಂತ್ರ್ಯ ಹೋರಾಟವನ್ನ ಮಾಡ್ತಾ ಇದ್ರು. ಆದ್ರೆ ವಂದೇ ಮಾತರಂ ಘೋಷಣೆ ಇದ್ದಂತಹ ಕಾಲಘಟ್ಟದಲ್ಲೂ ಕೂಡ ಅವರು ಜೈ ಹಿಂದ್ ಅನ್ನುವಂಥದ್ದನ್ನ ಅವರ ಘೋಷವಾಕ್ಯವನ್ನಾಗಿ ಮಾಡ್ಕೊಂಡ್ರು. ಆಜಾ ಹಿಂದ್ ಆಜಾದ್ ಹಿಂದ್ ಫೌಜ್ಗೆ ಅವರು ಘೋಷವಾಕ್ಯ ಜೈ ಹಿಂದ್. ಆ ಜೈ ಹಿಂದ್ ಅನ್ನುವಂಥದ್ದನ್ನ ಕೊಟ್ಟಂತವನು ಒಬ್ಬ ಮುಸ್ಲಿಂ ಹಬೀದ್ ಹಬೀದ್ ಹಸನ್ ಸಫ್ರಾಣಿ ಅನ್ನುವಂಥವನು. ಹಾಗಿದ್ರೆ ಅವರು ಕುರುಡು ದೇಶಭಕ್ತಿ ಆರ್ ಎಸ್ ಎಸ್ ನ ಅಥವಾ ಬಿಜೆಪಿಯ ಅಥವಾ ಹಿಂದುತ್ವದ ಈ ವಿಚಾರಧಾರೆಯಲ್ಲಿದ್ದಿದ್ರೆ ಅವರು ಒಂದೇ ಮಾತ್ರ ಇಟ್ಕೋಬೇಕಾಯ್ತು, ಇಟ್ಕೊಳ್ಳಿಲ್ಲ ಯಾಕೆ? ಜೈ ಹಿಂದ್ ಯಾಕೆ ಇಟ್ಕೊಂಡ್ರು ಅಂದರೆ ನಮ್ಮದು ಒಂದು ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರಂತ ದೇಶ ಕರ್ನಾಟಕ ಇರಬಹುದು. ನೋಡಿ, ನಾವು ಸುಮ್ಮನೆ ಹೀಗೆ ಕಣ್ಣಾಯಿಸಿದ್ರೆ ಕೇರಳದ ಜೀವನ ಶೈಲಿ, ಭಾಷೆ, ಅವರ ಏನು ಆಹಾರ, ಆಚಾರ ವಿಚಾರ ಎಲ್ಲ ಬೇರೆ ಇದೆ. ತಮಿಳುನಾಡು ಬೇರೆ ರೀತಿ ಇದೆ, ಕರ್ನಾಟಕ ಬೇರೆ ಇದೆ, ಆಂಧ್ರನೇ ಬೇರೆ ಇದೆ, ಮಹಾರಾಷ್ಟ್ರನೇ ಬೇರೆ ಇದೆ. ಹೀಗೆ ಒಂದೊಂದು ರಾಜ್ಯಗಳು ಒಂದೊಂದು ರೀತಿಯಿಂದ ಇರೋದ್ರಿಂದ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವಂತಹ ಭಾರತ, ಈ ದೇಶ ಅಖಂಡವಾಗಿರ್ಬೇಕು ಅನ್ನುವಂಥ ಹಿನ್ನೆಲೆಯಲ್ಲೇ ಹೋರಾಟ ಮಾಡಿದ್ದು. ಅದೇ ಹಿನ್ನೆಲೆಯಲ್ಲೇ ಅವರು ಸೇನೆಯನ್ನು ಕಟ್ಟಿದ್ದು. ಆದ್ರೆ ಈ ಆರ್ ಎಸ್ ಎಸ್ ವಿಚಾರವರು ಹೇಗಿದ್ದಾರೆ ಅಂತ ಹೇಳಿದ್ರೆ, ಈ ಹಿಂದೂ ಮಹಾಸಭಾ ಇದರ ಮೂಲಕ ಹಿಂದೂಗಳಿಗೆ ಹಿಂದೂಸ್ತಾನ, ಮುಸಲ್ಮಾನರಿಗೆ ಪಾಕಿಸ್ತಾನ ಅಂತ ಒಡಕನ್ನು ಹುಟ್ಟಿಸಿ ಎರಡು ದೇಶ ಆಗೋ ಹಾಗೆ ಮಾಡಿದಂಥವರೇ ಹಿಂದೂ ಮಹಾಸಭಾದವರು. ಆದರೆ ಈಗ ಅದನ್ನ ಗಾಂಧಿ ಕೊರಳಿಗೆ ಕಟ್ಟಿ, ಜಿನ್ನಾಗೆ ಕಟ್ಟಿ ಅಖಂಡ ಭಾರತ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಬೊಗಳೆ ಸಿದ್ಧಾಂತ. ಇಂತಹ ರೀತಿ ನೀತಿಗಳು ಅಂದ್ರೆ ತಂತ್ರಗಾರಿಕೆ ಅಥವಾ ಪಿತೂರಿ ಅಥವಾ ಷಡ್ಯಂತ್ರ ಮೂಲಕ ದೇಶವನ್ನ ಒಡೆಯುವುದು ಅಥವಾ ಪಕ್ಷಗಳನ್ನ ಒಡೆಯುವುದು, ಜಾತಿಗಳನ್ನ ಒಡೆಯುವುದು, ಧರ್ಮವನ್ನ ಒಡೆಯುವುದು, ಮತ್ತೆ ಕೂಡಿಸಿದಂತೆ ನಾಟಕ ಮಾಡುವಂಥದ್ದು, ಇದೆಲ್ಲವೂ ಕೂಡ ಆ, ರೂ ರೂಢಿಸಿಕೊಂಡಿದ್ದಾರೆ. ಅಂದ್ರೆ ರಕ್ತಗತ ಮಾಡಿಕೊಂಡಿರುವಂತಹ ಆರ್ ಎಸ್ ಎಸ್ ಬಿಜೆಪಿಯವರಿಗೆ ನಾವು ಒಪ್ಪಿಸ್ಲಿಕ್ಕೂ ಸಾಧ್ಯ ಇಲ್ಲ, ಅವರು ಒಪ್ಪೋದು ಇಲ್ಲ. ಆದ್ರೆ ಸತ್ಯ ಏನು ಅಂತ ಇತಿಹಾಸವನ್ನ ಜನತೆಗೆ ತಿಳಿಸ್ಬೇಕಾಗಿದ್ದು, ಆ ಕೆಲಸವನ್ನ ನಾವು ಮಾಡೋಣ.
ಎಸ್, ಸಾವಿರದ ಒಂಬೈನೂರ ನಲವತ್ತು ಮೇ ಹನ್ನೆರಡನೇ ತಾರೀಕು ಜರಾಗ್ರಾಮ್ ಅಂತ ಹೇಳಿ ಪಶ್ಚಿಮ ಬಂಗಾಳದ ಒಂದು ಹಳ್ಳಿಯಲ್ಲಿ ಸುಭಾಷ್ ಚಂದ್ರ ಬೋಸ್ ಭಾಷಣ ಮಾಡ್ತಾರೆ. ಅದರಲ್ಲಿ ಒಂದು ಸಾಲು ಇಲ್ಲಿ ಹೇಳಬೇಕು, ಬಹಳ ಇಂಪಾರ್ಟೆಂಟ್. ಹಿಂದೂ ಮಹಾಸಭಾ ಎಂಟರ್ ಆಗಿದೆ ಪೊಲಿಟಿಕಲ್ ಎರೆನಾಗೆ. Advantage of religion religion and has desecrated. It is the duty of every Hindu. Hindu Mahasabha ಧರ್ಮದ ಹೆಸರುಕೊಂಡು ರಾಜಕೀಯಕ್ಕೆ ಬರ್ತಾ ಇದೆ. It is the duty of every Hindu to condemn condemn it. ಧರ್ಮದ ಹೆಸರುಕೊಂಡು ಬರ್ತಾ ಇದ್ರೆ ಹಿಂದೂ ಮಹಾಸಭಾ, ಇದನ್ನ ಪ್ರತಿಯೊಬ್ಬ ಹಿಂದೂ ಕೂಡ ಖಂಡಿಸ್ಬೇಕು ಇದನ್ನ. ಮತ್ತು ಬ್ಯಾನಿಶ್ ಬ್ಯಾನ್ ಇವರನ್ನೆಲ್ಲ ಬ್ಯಾನ್ ಮಾಡಬೇಕು. These traitors from nation life, ರಾಷ್ಟ್ರೀಯ ಜೀವನದಿಂದ ಈ ಟ್ರೈಟ್ ಟ್ರೈಟರ್ಸ್ ಯಾರು ಟ್ರೈಟರ್ಸ್ ಯಾರು ರಾಷ್ಟ್ರದ್ರೋಹಿಗಳು ಇವರು, ಇವರನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿ ಸಾವಿರದ ಒಂಬೈನೂರ ನಲವತ್ತು ನಲವತ್ತರಲ್ಲಿ ಸುಭಾಷ್ ಚಂದ್ರ ಬೋಸ್ ಭಾಷಣ ಮಾಡ್ತಾರೆ.
ಅ- ಅದೇ ಈಗ ನಾನು ಇಲ್ಲಿವರೆಗೂ ಹೇಳಿದ್ದು ಅದನ್ನ ನೀವು ಇಂಗ್ಲಿಷ್ ನಲ್ಲಿ ಹೇಳಿದಿರಿ. ಅಂದರೆ ಈ ದೇಶದ ಒಂದ್ ರೀತಿಯ ಅ- ಅ- ಅರಾಜಕತೆಯನ್ನು ಸೃಷ್ಟಿ ಮಾಡ್ಲಿಕ್ಕೆ ಧರ್ಮವನ್ನ ಅಸ್ತ್ರವನ್ನಾಗಿ ಮಾಡಿಕೊಂಡು ಮಾಡಿದರೆ, ಆದರೆ ದುರ್ದೈವ ಏನು ಅಂತಂದ್ರೆ ನಮ್ಮಂತವರು ಕೆಲವರು ಯುವಕರು ಈ ಆರ್ ಎಸ್ ಎಸ್ ಬಿಜೆಪಿಯವರ ಮಾತುಗಳಿಗೆ ಮರುಳಾಗಿ, ಅವರ ನ- ಏನು ಮಾತಿನ ಮೋಡಿಗೆ ಮರಳಾಗಿ ಧರ್ಮದ ಅಮಲೇರಿಸಿಕೊಂಡು ಆ ಸಂಘಟನೆಯನ್ನ ಪಕ್ಷವನ್ನ ಕಟ್ತಾ ಇದ್ದಾರೆ. ಅದನ್ನ ನನ್ನ ರೀತಿಯಲ್ಲಿ ಯಾವುದೋ ಒಂದು ಕಾಲಘಟ್ಟ ಆದ ನಂತರ ಅರ್ಥ ಮಾಡಿಕೊಂಡು ಒಂದು ಪಶ್ಚಾತ್ತಾಪ ಪಡೋದಕ್ಕೆ ಮುಂಚೆ ಈ ದೇಶದ ಈ ವಿಚಾರಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು, ಇತಿಹಾಸವನ್ನ ಓದ್ಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳಬಹುದು.
ಎಸ್, ಕೊನೆಯದಾಗಿ ಕೊನೆಯದಾಗಿ ಸರ್, ಸಾವಿರದ ಒಂಬೈನೂರ ನಲವತ್ತು ನಲವತ್ತು ಅದೇ ವರ್ಷ ಮೇ ಮೇ ತಿಂಗಳಲ್ಲೇ ಇನ್ನೊಂದು ಫಾರ್ವರ್ಡ್ ಬ್ಲಾಕ್ ಅನ್ನೋ ಪತ್ರಿಕೆಗೆ ಅವರು ಲೇಖನ ಬರೆದಿದ್ದಾರೆ. ಆ ಲೇಖನದಲ್ಲಿ ಅವರು ಒಂದು ಲೈನ್ ಬರ್ದಿದ್ದಾರೆ, ಬಹಳ ಮುಖ್ಯವಾಗಿ ಹೇಳ್ಬೇಕು ನಿಮ್ಗೆ. ಏನು ಅಂತಂದ್ರೆ, ಮುಸ್ಲಿಂ ಲೀಗ್ ಮುಸ್ಲಿಂ ಲೀಗ್ ಮತ್ತು ಹಿಂದೂ ಮಹಾಸಭಾ ಇಂತಹ ಸಂಘಟನೆಗಳು ಯಾವತ್ತು ಯಾವತ್ತು ಯಾರೂ ಕೂಡ ಇವರನ್ನ ಕಾಂಗ್ರೆಸ್ ಕಮಿಟಿಗೆ ಇವರನ್ನ ನೇಮಕ ಮಾಡಬಾರ್ದು, ಆಯ್ಕೆ ಮಾಡಬಾರ್ದು ಇವರನ್ನ, ಬಟ್ ಇವ್ರು ಯಾವರನ್ನು ಇವತ್ತು ಕಾಂಗ್ರೆಸ್ಗೆ ಸೇರಿಸಬಾರ್ದು ಇವರನ್ನ ಯಾವತ್ತಿಗೂ ಕೂಡ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲಿದ್ರು ಸುಭಾಷ್ ಚಂದ್ರ ಬೋಸ್, ಎಲ್ಲಿ ಇವರನ್ನ ಇವರನ್ನ ಓಲೈಸಿದ್ರು, ಇವ್ರ ಪರವಾಗಿ ಎಲ್ಲಿ ನಿಂತಿದ್ರು?
ಅತಿಯಾದ ಅ-
ಅವ್ರು ಬರ್ದಿದ್ದಾರೆ, ಬರ್ದ ದಾಖಲಿಸ್ ಹೋಗಿದ್ದಾರೆ, ಬರೀ ಮಾತಾಡಿಲ್ಲ, ಬರ್ದು ದಾಖಲಿಸ್ ಹೋಗಿದ್ದಾರೆ, ಸಂಪಾದಕಗಳನ್ನೇ ಬರೆದು ಹೋಗಿದ್ದಾರೆ. ಮತ್ತೆ
ನೋಡಿ, ಮುಸ್ಲಿಂ ಇರಬಹುದು.
ಮುಖರ್ಜಿ ಎಂತವ್ರವ್ರು ಮುಖರ್ಜಿ ನಿಮ್ಮ ಇವರು sir Mukherjee, Shyam doctor Shyam Prasad Mukherjee, doctor Shyam Prasad Praka Mukherjee ಅವ್ರನ್ನ ಅವ್ರನ್ನ ಬೆಂಬಲಿಗರನ್ನ ಬೆಂಬಲಿಗರನ್ನ ಇದೇ ಸುಭಾಷ್ ಚಂದ್ರ ಬೋಸ್ ಮತ್ತು ಅವರ ಏನು ಆರ್ಮಿಯ ಸೈನಿಕರು ಅಟ್ಟಾಡಿಸಿದಾರೆ. ಇವರನ್ನ ಅಟ್ಟಾಡಿಸಿ ಈ ಈ ದೇಶ ಬಿಟ್ಟೋಗಿ ಅಂತ ಹೇಳಿ ಅವ್ರಿಗೆ ಹೊಡೆದಿ ಎಚ್ಚರಿಕೆಯನ್ನ ಕೊಟ್ಟಿದ್ರು, ಯಾವತ್ತು ನೀವು ರಾಜಕೀಯ ಪಕ್ಷ ಮಾಡಬಾರ್ದು ಈ ದೇಶದಲ್ಲಿ ಅಂತ ಹೇಳಿ. ಏನ್ ಇದೇನ್ ತೋರಿಸುತ್ತಿದ್ದು ಕೊನೆಯದಾಗಿ ಲಾಸ್ಟ್ ಲಾಸ್ಟ್
ನೋಡಿ, ಮುಸ್ಲಿಂ ಲೀಗ್ ಇರಬಹುದು ಅಥವಾ ಹಿಂದುತ್ವದ ಹೆಸರಿನಲ್ಲಿ ಇವತ್ತು ಮಾಡ್ತಾ ಇರುವಂತಹ ಆರ್ ಎಸ್ ಎಸ್ ನ ವಿಚಾರಧಾರೆ ಇರಬಹುದು, ಅಫ್ಘಾನಿಸ್ತಾನದಲ್ಲಿರುವಂತಹ ತಾಲಿಬಾನ್ ಇರಬಹುದು. ಈ ರೀತಿ ಮೂಲಭೂತವಾದ ಅಂದ್ರೆ ಧರ್ಮದ ಆಧಾರದ ಮೇಲೆ ಯಾವುದೂ ಕೂಡ ದೇಶದ ಜನತೆಯ ಮೇಲೆ ಕಾನೂನು ಹಿಡಿದು ಅಧಿಕಾರ ನಡೆಸುವಂಥದಕ್ಕೆ ಅವಕಾಶ ಕೊಡಬಾರದು. ಅವಕಾಶ ಕೊಟ್ರೆ ಉಳಿದಂತಹ ಧರ್ಮದವರಿಗೆ ಅಥವಾ ಅವರ ಮತಾಚರಣೆಗೆ ಅಥವಾ ಅವರ ಅಭಿಪ್ರಾಯ ಮತ್ತೆ ಅವರ ಧಾರ್ಮಿಕ ಆಚರಣೆಗಳಿಗೆ ಧಕ್ಕೆ ತರೋದು ನಿಶ್ಚಿತ. ಅದಕ್ಕೆ ಮತಾಂಧತೆ ಒಳ್ಳೆಯದಲ್ಲ. ಮತ ಅನ್ನೋಂಥದ್ದು ಆ ವ್ಯಕ್ತಿಯ ಸಂಪೂರ್ಣ ಸ್ವಾತಂತ್ರ್ಯಕ್ಕೆ ಇರುವಂಥದ್ದಿರಬೇಕು, ಅವರ ನಂಬಿಕೆ ಆಚರಣೆಗಳಿಗೆ ಮುಕ್ತ ಅವಕಾಶ ಇರಬೇಕು ಅನ್ನೋದಾದ್ರೆ ಯಾವುದೇ ಒಂದು ಮತ ಅಥವಾ ಧರ್ಮಕ್ಕೆ ಸೀಮಿತವಾದಂತಹ ವ್ಯಕ್ತಿಗಳ ಕೈಗೆ ಅಧಿಕಾರ ಕೊಡಬಾರದು. ಅದು ಕೊಟ್ರೆ ದೇಶಕ್ಕೆ ಅನಾಹುತ, ದೇಶದಲ್ಲಿ ಅಶಾಂತಿ, ಇದು ನಿಶ್ಚಿತ. ಇದಕ್ಕೆ ಒಳ್ಳೆ ಉದಾಹರಣೆ ಅಂತಂದ್ರೆ ತಾಲಿಬಾನ್. ಇವತ್ತು ನಾವು ನೋಡ್ತಾ ಇದ್ದೀವಿ, ಅಲ್ಲಿ ಅತಿ ಹೆಚ್ಚಿನ ಜನ ಆ ತಾಲಿಬಾನ್ನ ಇದಕ್ಕೆ ಕಟ್ಟಪ್ಪಣೆಗೆ ಕಟ್ಟು ಬಿದ್ದಾಗೆ ಕಟ್ಟು ಬಿದ್ದು ಅಲ್ಲಿ ಅಧಿಕಾರಕ್ಕೆ ತಲೆ ಬಾಗಬೇಕಾಗಿದೆ, ಕಾನೂನಿಗೆ ತಲೆ ಬಾಗಬೇಕಾಗಿದೆ. ಆ ರೀತಿ ನಮ್ಮ ದೇಶದಲ್ಲಿ ಆಗಬಾರದು ಅನ್ನೋದಾದ್ರೆ ಅದು ಮುಸ್ಲಿಂ ಇರಬಹುದು ಅಥವಾ ಹಿಂದುತ್ವದ ಬಿಜೆಪಿ ಇರ್ಬೋದು, ಅದು ಮುಂದೆ ಒಂದು ದಿನ ಈ ದೇಶದ ಜನತೆಗೆ ನೆಮ್ಮದಿಯನ್ನ ಹಾಳು ಮಾಡುವುದು ನಿಶ್ಚಿತ. ಈಗಾಗಲೇ ಅದನ್ನ ನಾವು ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ, ಅನುಭವಿಸ್ತಾ ಇದ್ದೀವಿ.
ಎಸ್, ಇದು ನಮ್ಮ ವಿಶೇಷ ಚರ್ಚೆ ಆಗಿತ್ತು. ನಿಮ್ಮ ನಿಮ್ಮ ರಕ್ತವನ್ನ, ಒಂದು ಇಡೀ ರಕ್ತವನ್ನ ಕೊಡಿ, ನಾನು ನಿಮ್ಗೆ ಸ್ವತಂತ್ರ ಕೊಡ್ತೀನಿ ಅಂತ ಹೇಳಿ ಸುಭಾಷ್ ಚಂದ್ರ ಬೋಸ್ ಹೇಳಿದ್ರು. ಹಾಗೆ ಈ ಹಿಂದೂ ಸಂಘಟನೆಗಳನ್ನ ಹಾಗೆ ಮುಸ್ಲಿಂ ಸಂಘಟನೆಗಳನ್ನ ರಾಜಕೀಯದಿಂದ ದೂರ ಇಡಿ, ಯಾವತ್ತಿಗೂ ಅವ್ರು ಅಧಿಕಾರ ಕೊಡ್ಬೇಡಿ, ಅವ್ರು ಯಾವತ್ತೂ ಅಧಿಕಾರಕ್ಕೆ ಬರಬಾರ್ದು ಅಂತ ಹೇಳಿ ಸುಭಾಷ್ ಚಂದ್ರ ಬೋಸ್ ಹೇಳಿದ್ರು. ಇದನ್ನ ಭಾರತೀಯರು ನೆನಪಿಟ್ಕೊಳ್ಬೇಕು. ಯಾವತ್ತು ಧರ್ಮದ ವಿಷಯದ ಮೇಲೆ ಹೇಳ್ತಕ್ಕಂಥ ಆ ಜನರನ್ನ ಅಧಿಕಾರದಿಂದ ದೂರ ಇಡಿ, ಅವತ್ತು ನಮ್ಮ ದೇಶ ಉದ್ಧಾರ ಆಗುತ್ತೆ. ಚರ್ಚೆಯಲ್ಲಿ ಭಾಗವಹಿಸಿದ ಧನ್ಯವಾದಗಳು ಸರ್. ನಮಸ್ಕಾರ, ಜೈ ಹಿಂದ್.
ನಮಸ್ಕಾರ, ಜೈ ಹಿಂದ್.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.